ಇನ್ನು ಕಳೆದ ಎರಡು ಚುನಾವಣೆಗಳಲ್ಲಿ ಹೀನಾಯವಾಗಿ ಸೋತಿದ್ದಂತಹ ವಿಪಕ್ಷಗಳು ಸದ್ಯ ಫಿನಿಕ್ಸ್ನಂತೆ ಎದ್ದು ನಿಂತಿವೆ. ಇನ್ನೂರ ಮೂವತ್ಮೂರು ಕ್ಷೇತ್ರಗಳಲ್ಲಿ ಗೆಲ್ಲೋ ಮೂಲಕ ಬಿಜೆಪಿಗೆ ಬಿಗ್ ಶಾಕ್ ಕೊಟ್ಟಿವೆ. ಇಷ್ಟೇ ಅಲ್ಲದೆ ಒಗ್ಗಟ್ಟಾಗಿ ಹೋರಾಡುವ ಮುಖೇನವಾಗಿ ಬಿಜೆಪಿಗೆ ಬಹುಮತ ಬರೋದನ್ನ ತಪ್ಪಿಸುವಲ್ಲಿ ಸಕ್ಸಸ್ ಆಗಿವೆ. ಇಷ್ಟಕ್ಕೆ ತಂತ್ರವನ್ನ ನಿಲ್ಲಿಸದ ಇಂಡಿಯಾ ಮೈತ್ರಿಕೂಟ ಸರ್ಕಾರ ರಚನೆಯ ಅವಕಾಶಕ್ಕಾಗಿಯೂ ಕಾದು ಕುಳಿತಿದೆ. ತೆರೆಮರೆಯಲ್ಲೇ ಅಸ್ತ್ರಗಳನ್ನ ಪ್ರಯೋಗಿಸ್ತಾ ಇವೆ. ಇವತ್ತು ನಡೆದಂತ ಕೆಲ ಘಟನೆಗಳೇ ಇದಕ್ಕೆ ಸ್ಪಷ್ಟ ನಿದರ್ಶನ. ಈ ಕುರಿತಾದಂತ ರಿಪೋರ್ಟ್ ಇಲ್ಲಿದೆ ನೋಡಿ.
ಲೋಕಸಭೆ ಫಲಿತಾಂಶದ ಬಳಿಕ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ದೆಹಲಿ ಗದ್ದುಗೆ ಏರೋದಕ್ಕೆ ಎನ್ಡಿಎ ಪಡೆ ಸಜ್ಜಾಗಿದೆ. ಅತ್ತ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಸರ್ಕಾರ ರಚನೆಗೆ ಕಸರತ್ತು ನಡೆಸಿದ್ರೆ, ಇತ್ತ ಇಂಡಿಯಾ ಮೈತ್ರಿಕೂಟ ಕೂಡ ಸರ್ಕಾರ ರಚನೆಯನ್ನ ಮುಕ್ತವಾಗಿರಿಸಿಕೊಂಡಿದೆ. ಅವಕಾಶ ಸಿಕ್ಕರೆ ಒಂದು ಕೈ ನೋಡೋ ತಂತ್ರದ ಮೊರೆ ಹೋಗೋ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಇದಕ್ಕೆ ಇಂಬು ಕೊಡುವಂತೆ ಕುತೂಹಲಕಾರಿ ಘಟನೆಗಳು ನಡೆದಿವೆ. ಎನ್ಡಿಎ ಮಿತ್ರನಾದ ನಿತೀಶ್ ಕುಮಾರ್ ಜೊತೆ ಇವತ್ತು ಬೆಳ್ಳಂಬೆಳಗ್ಗೆ ಇಂಡಿಯಾ ಕೂಟದ ನಾಯಕ ತೇಜಸ್ವಿ ಯಾದವ್ ಕಾಣಿಸಿಕೊಂಡಿದ್ರು. ಕಾಣಿಸೋದಷ್ಟೇ ಅಲ್ಲ, ಒಂದೇ ವಿಮಾನದಲ್ಲಿ ಅಕ್ಕಪಕ್ಕ ಕೂತು ಪ್ರಯಾಣ ಮಾಡಿದ್ರು. ಇದು ಭಾರಿ ಕೋಲಾಹಲವನ್ನೇ ಎಬ್ಬಿಸಿತ್ತು. ವಿಷಯ ಏನಂದ್ರೆ, ಪ್ರಯಾಣಕ್ಕೂ ಮುನ್ನ ತೇಜಸ್ವಿ ಯಾದವ್ ನಾವ್ಯಾಕೆ ಸರ್ಕಾರ ರಚಿಸೋದಕ್ಕೆ ಯತ್ನಿಸಬಾರ್ದು ಅಂತ ಹೇಳಿದ್ರೆ, ದೆಹಲಿಯಲ್ಲಿ ಫ್ಲೈಟ್ ಇಳೀತಿದ್ದಂತೆಯೇ ಕಾದು ನೋಡಿ ಎಂದಿದ್ರು.
मोदी जी की बात करते थे कि मोदी फैक्टर मोदी फैक्टर, वो खत्म हो गया। भाजपा जो है मेजोरिटी से दूर चली गई है। अब देखिए, हमारी सरकार प्रयासरत तो हम लोग रहेंगे, उसमें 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 देखिए प्रयासरत लोगों को रहना चाहिए, क्यों नहीं रहना चाहिए?
आपने कहा भी आगे पीछे बैठे हुए थे सीएम के साथ।
सर, आप उन्हीं के साथ आए, कोई बातचीत हुई?
लेकिन बाकी क्या होता आगे आगे देखते रहिए, लेकिन बाकी क्या होता आगे आगे देखते रहिए।
ಇಷ್ಟಾಗೋ ಹೊತ್ತಿಗೆ ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ನಾಯಕ ಸಂಜಯ್ ರಾವತ್, ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಎಲ್ಲರಿಗೂ ಸೇರಿದವರು, ಎಲ್ಲರ ಸ್ನೇಹಿತರು ಅನ್ನೋ ಮೂಲಕ ಮತ್ತೊಂದು ಗೂಗ್ಲಿ ಎಸೆದಿದ್ದಾರೆ.
बीजेपी के पास बहुमत कहाँ है, मुझे बताइए। अब नीतीश कुमार जी और चंद्रबाबू तो सबके हैं, वो तो सबके है ना, वो तो सभी के दोस्त है। हाँ।
ಸಂಜಯ್ ರಾವತ್ ಹೀಗೆ ಹೇಳಿರೋದಕ್ಕೂ ಅತ್ತ ನಿತೀಶ್ ಕುಮಾರ್, ತೇಜಸ್ವಿ ಯಾದವ್ ಒಟ್ಟಿಗೆ ಕೂತ ಬರೋದಕ್ಕೂ ಸರಿಯಾಗಿ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಆಟ ಶುರುವಾದಂತೆ ಕಾಣ್ತಾಗಿದೆ. ಶಿಂದೆ ಬಣದ ಸಂಸದರಿಗೆ ಉದ್ಧವ್ ಠಾಕ್ರೆ ಗಾಳ. ಇದೇ ನೋಡಿ ಇಂಟ್ರೆಸ್ಟಿಂಗ್ ಆಟ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಶಿಂದೆ ಬಣಕ್ಕಿಂತ ಮೇಲುಗೈ ಸಾಧಿಸಿರುವ ಉದ್ಧವ್ ಠಾಕ್ರೆಯ ಶಿವಸೇನೆ ಈಗ ಮಾಜಿ ಸ್ನೇಹಿತನ ಕೋಟೆಗೆ ಬಿಲ ಕೊರೆಯಲು ಶುರು ಮಾಡಿದಂತೆ ಕಾಣ್ತಾಗಿದೆ. ಮೂಲಗಳ ಪ್ರಕಾರ ಉದ್ಧವ್ ಠಾಕ್ರೆ ಶಿಂದೆ ಬಣದ ಏಳು ಸಂಸದರ ಪೈಕಿ ನಾಲ್ವರ ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದು ಕದನ ಕುತೂಹಲ ಕೆರಳಿಸಿದೆ.
ದೆಹಲಿಯಲ್ಲಿ ಇಂಡಿಯಾ ಮೈತ್ರಿಕೂಟದ ನಾಯಕರ ಸಭೆ. ಈ ಬೆಳವಣಿಗೆಗಳ ನಡುವೆ ಇಂಡಿಯಾ ಮೈತ್ರಿಕೂಟದ ನಾಯಕರು ದೆಹಲಿಯಲ್ಲಿ ಸಭೆ ನಡೆಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿವಾಸದಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಘಟಾನುಘಟಿ ನಾಯಕರು ಭಾಗವಹಿಸಿದ್ರು. ಜಾರ್ಖಂಡ್ ಸಿಎಂ ಚಂಪೈ ಸೋರೆನ್, ತಮಿಳುನಾಡು ಸಿಎಂ ಸ್ಟಾಲಿನ್, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಶರದ್ ಪವಾರ್, ತೇಜಸ್ವಿ ಯಾದವ್, ಎಸ್ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್, ರಾಘವ್ ಚಡ್ಡಾ, ಸಂಜಯ್ ರಾವತ್ ಸೇರಿದಂತೆ ಹಲವರು ಭಾಗವಹಿಸಿದ್ರು.
The constituents of India Bloc thank the people of India for the overwhelming support received by our alliance. The people's mandate has given befitting reply to the B J P and their politics of hate, corruption and deprivation. This is a mandate in defense of the Constitution of India. The India Bloc will continue to fight against the fascist rule of the B J P.
BJP ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಸರ್ಕಾರ ರಚನೆಗೆ ಮುಂದಾಗಿದೆ. ಈ ನಡುವೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಸರ್ಕಾರದ ರಚನೆಗೆ ಸದ್ದಿಲ್ಲದೆ ಕಸರತ್ತು ನಡೆಸಿದ್ದಾರೆ. ಸದ್ಯ ಲೋಕ ಅಖಾಡದಲ್ಲಿ ಅಂಕಿಅಂಶಗಳ ಲೆಕ್ಕಾಚಾರದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. Bureau report, T V nine.